ರಾಜ್ಯದ ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳಿಗಾಗಿ ಇವತ್ತು ತಾಲೂಕಾ ಸಂಘದ ವತಿಯಿಂದ ಮನವಿ ಸಲ್ಲಿಸ್ತಾ ಇದ್ದೇವೆ. ಈ ಸಂಘ ಮನವಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ
ಸಂಘದಲ್ಲಿ ಮೂರು ದಿನಗಳ ಬೇಡಿಕೆ ಏನಂದರೆ, ಏಳನೇ ವೇತನ ಆಯೋಗ ಜಾರಿ ಮಾಡಬೇಕು. ಅದೇ ರೀತಿಯಾಗಿ ಹಳೆ ಪಿಂಚಣಿ ಯೋಜನೆಯನ್ನು ಮರು ಜಾರಿಗೊಳಿಸಬೇಕು. ಅದೇ ರೀತಿಯಾಗಿ ಆ, ರಾಷ್ಟ್ರೀಯ ಆರೋಗ್ಯ ಒಂದು ನಮ್ಮ ನೌಕರರ ಒಂದು ಆರೋಗ್ಯ ಒಂದು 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 ಯೋಜನೆ ಏನಿದೆಯಲ್ಲ, ಅದನ್ನು ಕೂಡ ಒಂದು ಈಡೇರಿಸಬೇಕಂತೇಳಿ ಮೊನ್ನೆ ರಾಜ್ಯಾಧ್ಯಕ್ಷರು, ನಮ್ಮ ಸರ್ಕಾರಿ ನೌಕರ ರಾಜ್ಯಾಧ್ಯಕ್ಷರು ನಾವು ಸರ್ಕಾರದ ಮೇಲೆ ಒತ್ತಡ ತಂದು ಆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದೊಂದು ಪ್ರತಿಭಟನೆ ಮಾಡುವ ಮುಖಾಂತರ, ಅದೇ ರೀತಿಯಾಗಿ ಈಗ ಈಗಿಂದಲೇ ಪ್ರಥಮ ಹಂತದಲ್ಲಿ ನಾವು ಮತ್ತು ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಶಾಸಕರಿಗೆ ಮನವಿ ಪತ್ರ ಕೊಡುವ ಮುಖಾಂತರ ಕೊಡುವ ಮುಖಾಂತರ ನಾವೊಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರ ಈಡೇರುವವರೆಗೂ ಕೂಡ ಇದು ಮುಂದುವರಿಯುತ್ತೆ. ಅದೇ ರೀತಿಯಾಗಿ ಮು- ಅನಿರ್ದಿಷ್ಟಾವಧಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಮನವಿ ಮೇರೆಗೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತೆ ಆಗ- ಆಗುತ್ತೆ. ಅದರ ಒಂದು ಮೊದಲ ಹಂತವಾಗಿ ಇಂದು ನಾವು ಮನವಿ ಪತ್ರ ಕೊಡೋಕ್ಕೆ ಒಂದು ಚರ್ಚೆ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸರ್ಕಾರದ ಪದಾಧಿಕಾರಿಗಳು ಮತ್ತು ನೌಕರ ಬಾಂಧವರೆಲ್ಲರೂ ಕೂಡ ಆ, ಭಾಗವಹಿಸಿದ್ದಾರೆ.